Mushroom kebab ಅಂತಿದ್ದಂಗೆ ವೆಜಿಟೇರಿಯನ್ಸ್ಗೆ ಬಾಯಲ್ಲಿ ನೀರು ಬರುತ್ತೆ. ಆ ವೆಜ್ ಆ ಒಂದು ಮಶ್ರೂಮ್ ಕಬಾಬ್ನ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡ್ಕೊಂಡು ತಿನ್ನೋದು ಹೇಗೆ ಅಂತ ಇವತ್ತು ನಾವು ತೋರಿಸ್ಕೊಡ್ತಾ ಇದ್ದೀವಿ, ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಬೌಲ್ಗೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕೊಂಡಿದ್ದೀವಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಮೈದಾ ಹಸಿಟ್ಟು, ಹಾಗೆ ಮೂರು ಚಮಚ ಅಷ್ಟು ಖಾರದ ಪುಡಿನ ಹಾಕೊಂಡಿದ್ವಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ನೀವು. ಹಾಗೆ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಸ್ವಲ್ಪ ಕಸೂರಿ ಮೆಥಿನ ಹಾಕೊಂಡಿದ್ದೀವಿ. ಅರ್ಧ ಚಮಚದಷ್ಟು ಚಾಟ್ ಮಸಾಲ, ಒಂದು ಟೀ ಸ್ಪೂನಷ್ಟು ಪೆಪ್ಪರು, ಹಾಗೆ ಸ್ವಲ್ಪ ಫುಡ್ ಕಲರ್ನ ಹಾಕೊಂಡಿದ್ದೀವಿ. ಕಲರ್ಗೋಸ್ಕರ ಒಂದು ಆರ್ಗ್ಯಾನಿಕ್ ಫುಡ್ ಕಲರ್ನ ಹಾಕೊಂಡಿದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀವಿ. ಕಲರ್ ಹಾಕೊಳ್ಳೋದ್ರಿಂದ ಸ್ವಲ್ಪ ರೆಡ್ ಟೆಕ್ಸ್ಚರ್ ಬರುತ್ತೆ, ನೋಡೋದಕ್ಕೂ ಚೆನ್ನ ಚೆನ್ನಾಗಿ ಕಾಣಿಸುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನ ನೋಡಿ, ಅವಾಗ ಅವಾಗ ನೀರು ಹಾಕೊಂತ ಹಾಕೊಂತ ಒಂದು ಹದಕ್ಕೆ ತಗೊಬರ್ಬೇಕು ಈ ಪೇಸ್ಟ್ನ. ತುಂಬ ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುವಾಗೂ ಇರಬಾರ್ದು. ಈಗ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊತಾ ಇದೀವಿ. ಒಂದು ಅರ್ಧ ಹೋಳು ನಿಂಬೆ ರಸನ ಹಿಂಡ್ಕೊಂಡಿದೀವಿ ನಾವು. ನೋಡಿ, ಈ ಥರ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀವಿ. ಇದು ಯಾವ ಅದಕ್ಕೆ ಬರಬೇಕು ಅಂದರೆ ನೋಡಿ, ಈ ಅದಕ್ಕೆ ಬರಬೇಕು. ಈಗ ನೋಡಿ, ಮಶ್ರೂಮ್ನ ಉಪ್ಪು ಹಾಕ್ಕೊಂಡು ನೆನೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಫುಲ್ಲು ನೀರನ್ನ ಸೋಸ್ಕೊಂಡು ಹಾಕೊಂತ ಇದೀವಿ. ನೀರು ಒಂಚೂರು ಇರಬಾರ್ದು ಮಶ್ರೂಮಲ್ಲಿ, ಆ ಥರ ಸೋಸ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಶ್ರೂಮ್ನ ಕ್ಲೀನ್ ಮಾಡೋದು ಹೇಗೆ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಹಳೆ ವಿಡಿಯೋದಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡಬೇಕಾದಾಗ ಹೇಳ್ಕೊಟ್ಟಿದ್ವಿ, ಅದನ್ನ ಹಾಕಿದೀನಿ, ನೋಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದೀವಿ. ಇದನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಎತ್ತಿಟ್ಬಿಡೋಣ. ಮ್ಯಾರಿನೇಷನ್ ಎಲ್ಲ ಆದಮೇಲೆ ನೋಡಿ, ಈ ಥರ ಆಗಿರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಅಂತ. ಈಗ ಒಂದು ಬಾಣಲಿಗೆ ಕಾಯಿಸೋದಕ್ಕೆ ಅಂತ ಎಣ್ಣೆನ ಹಾಕೊತಾ ಇದ್ದೀವಿ. ಈಗ ಎಣ್ಣೆ ಎಲ್ಲ ಕಾದ್ಮೇಲೆ ಒಂದೊಂದಾಗೆ ಮಶ್ರೂಮ್ನ ಇದಕ್ಕೆ ಹಾಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಕಾಲ ಇದನ್ನ ನಾವು ಎಣ್ಣೆಯಲ್ಲಿ ಕರಿಬೇಕು. ಈಗ ಕರಿಬೇವನ್ನ ಹಾಕೊಂಡಿದ್ವಿ. ಕರಿಬೇವು ಹಾಕೊಳ್ಳೋದ್ರಿಂದ ಕರಿಬೇವಿನ ಫ್ಲೇವರು ಮಶ್ರೂಮ್ಗೆ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಒಂದು ಕ್ರಿಸ್ಪಿನೆಸ್ ನಿಮ್ಗೆ ಕಾಣಿಸುತ್ತೆ ಒಂದು ಐದು ಹತ್ತು ನಿಮಿಷ ಆದ್ಮೇಲೆ, ಆಗ ಎತ್ಕೊಂಡ್ಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನಿಮ್ಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈಗ ಇದನ್ನ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಮಶ್ರೂಮ್ ಸ್ಟಾರ್ಟರ್ ಅಂತೂ ಈ ತರ ಒಂದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇದ್ಬಿಟ್ರೆ ಅಂತೂ ಒಂದು ಒಳ್ಳೆ ಮಜಾ ಕೊಡುತ್ತೆ ಬಾಯಿಗೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ SRI LAKSHMI RUCHI ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ.